ಅವರು ನಮ್ಮನ್ನ ಹಿಂದೂಗಳ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾರೆ, ಅವರು ನಮ್ಮ ಹಿಂದೂಗಳ ಮಧ್ಯೆ ತಂದಿಟ್ಟಿ ಅವನು ಮುಸ್ಲಿಮು ಅದಕ್ಕೆ ಹಿಂಗ್ ಮಾ ನೆಕ್ಸ್ಟ್ ಇನ್ನೊಬ್ಬ ಆ ಕೆಲಸ ಮಾಡೋದಕ್ಕೆ ಎದುರುತ್ತಾನೆ.
ಎದುರುತ್ತಾನೆ.
ನಾನ್ ಯಾಕೆ ಹೋಗಿ ನ್ಯಾಯ ಕೇಳ್ಬೇಕು? ಮಾಡ್ಬೇಡಿ, ಮನೇಲೆ ಕೂತೀರಿ ಆರಾಮಾಗಿ.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಯಾಕೆ ಈ ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತು ಎಂತ ಅನ್ಯಾಯ ಆಗಿದೆ ಒಂದ್ ಹೆಣ್ಗೆ ಅಂತ ಹೇಳಿ. ಸೊ ಅದ್ರ ಪರವಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದೀವಿ ಅಂದ ತಕ್ಷಣ ಬರೀ ವಿಡಿಯೋನ್ ಮಾತ್ರ ಸಪೋರ್ಟ್ ಮಾಡ್ತೀವಿ ಅಂತ ಅಲ್ಲ,
ನೇರವಾಗೂ ಸಪೋರ್ಟ್ ನಮ್ದು ಇದ್ದೇ ಇರುತ್ತೆ.
ನ್ಯಾಯವಾಗಿ ಎಲ್ಲಿ ಹೋಗ್ಬೇಕೋ ಅಲ್ಲಿಗೂ ಬಂದು ಸಪೋರ್ಟ್ ಮಾಡೋಣ ಈ ವಿಷಯದಲ್ಲಿ. ಸೊ ಒಂದ್ ಹೆಣ್ಣಿಗೆ ಏನೆಲ್ಲ ಆಗ್ಬಾರ್ದು ಅನ್ಯಾಯ ಅದೆಲ್ಲ ಆಗಿದೆ. ಒಬ್ರು ಮಾತೇ ಆಡ್ತಾ ಇಲ್ಲ ಯಾರೂನು. ಆ ಒಂದು ಹೆಣ್ಣಿಗಾಗಿರೋದು ಇನ್ನೊಂದು ಹೆಣ್ಣೆ ನಿಂತ್ಕೋಬೇಕು ಅದ್ರ ಪರವಾಗಿ. ಆದ್ರೆ ಏನಾಗಿದೆ ನಮ್ ಸಮಾಜಕ್ಕೆ ಅಂತ ಗೊತ್ತಿಲ್ಲ. ಯಾವ್ದಾದ್ರು ಒಂದು ಟ್ರೆಂಡಿಂಗ್ ಟಾಪಿಕ್ ಅಥವಾ ಏನಾದ್ರೂ ಇದ್ರೆ ಎಷ್ಟು ಬೇಗ ಮುಂದೆ ಇರ್ತೀವಿ, ವಿಡಿಯೋಸ್ ಮಾಡೋಣ, ಲೈಕ್ಸ್ ತಗೊಳ್ಳೋಣ, ವ್ಯೂಸ್ ತಗೊಳ್ಳೋಣ ಅಂತ. ಅದೇ ಒಂದ್ ಹೆಣ್ಣಿಗೆ ಈ ತರ ಆಗಿದೆ ಅಂದ್ರೆ ಯಾರೂ ಮುಂದೆ ಬರೋದಿಲ್ಲ, ಎದ್ರು ಎದ್ರುಕೋತಾರೆ. ಏನಕ್ಕೆ ಏನಕ್ಕೆ ಎದ್ರುಕೋಬೇಕು? ತಪ್ಪೇನಿದೆ? ಒಂದ್ ಹೆಣ್ಣಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ಏನಕ್ಕೆ ಎದ್ರುಕೊಂತೀರಾ? ಅದೇ ಯಾವ್ದಾದ್ರು ಒಂದ್ ಟ್ರೆಂಡಿಂಗ್ ಟಾಪಿಕ್ ಬಂದ್ಬಿಟ್ರೆ ನೋಡಿ ಹಂಗಾಯ್ತು ಹಿಂಗಾಯ್ತು, ಇಲ್ಲಿ ಹೋಗ್ತಾ ಇದೀವಿ ಅಲ್ಲಿ ಹೋಗ್ತಿದೀವಿ, ದುಡ್ಡು ಖರ್ಚು ಮಾಡ್ಕೊಂಡು ಹೋಗಿ ವ್ಲಾಗ್ಸ್ ಮಾಡ್ತೀರಾ, ಯೂಟ್ಯೂಬಲ್ಲಿ ಕಂಟೆಂಟ್ ತಗೋತೀರಾ, ಎಲ್ಲ ಮಾಡ್ತೀರಾ. ಅದೇ ಯೂಟ್ಯೂಬ್ನ ಒಂದ್ ಒಳ್ಳೆ ಇದು ಸಂದೇಶ ಕೊಡೋದಕ್ಕೆ ಉಪಯೋಗಿಸ್ಕೊಳ್ಳಿ. ಈ ತರ ಒಂದ್ ಹುಡುಗಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕು ಅಂತ ಹೇಳಿ ಯೂಸ್ ಮಾಡ್ಕೊಳ್ಳಿ ಸೋಷಿಯಲ್ ಪ್ಲಾಟ್ಫಾರ್ಮ್ನ. ಯಾರು ಯೂಸ್ ಮಾಡ್ಕೊಂತಿಲ್ಲ. ಅದ್ರಲ್ಲೂ ಒಂದ್ ಹೆಣ್ಣಿಗೋಸ್ಕರ ಇನ್ನೊಂದ್ ಹೆಣ್ಣು ಹೋರಾಡ್ತಾನೆ ಇಲ್ಲ.
ಹ್ಮ್
ಅಂದ್ರೆ ಎಲ್ರಿಗೂ ಹೇಳ್ತಿಲ್ಲ, ತುಂಬಾ ಜನ ಹೋರಾಡ್ತಿದ್ದಾರೆ.
ಕೆಲವ್ರು ಮಾಡ್ತಿದ್ದಾರೆ, ಇನ್ ಕೆಲವರು ನೋಡಿದ್ರು ಸುಮ್ಮನೆ ಇದ್ದಾರೆ.
ಹೌದು, ಎಷ್ಟ್ ಜನ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್
ಕೆಲವರು ಎಲ್ಲಾದ್ರಲ್ಲೂ ಇರೋರು, ಕೆಲವರು ಇದ್ರಲ್ಲಿ ಇಲ್ಲ, ಇದ್ರಲ್ಲಿ ಕಾಣಿಸ್ಕೋತಿಲ್ಲ. ನನ್ಗೂ ಅದಕ್ಕೂ ಸಂಬಂಧನ. ನಾನ್ ಯಾವತ್ತು ಯಾರಿಗೂನು ಒಂದು ದೇವರ ಪರವಾಗಿ ಅಥವಾ ದೇವ್ರಿಗೆ ಆ ಏನೋ ಕೆಟ್ಟದಾಗ್ಲಿ ಏನೋ ನಾವು ಮಾತಾಡ್ತಿಲ್ಲ, ಆಯ್ತಾ? ನಾವ್ ಆಗ್ತಾ ಇರೋದು ಒಂದ್ ಹೆಣ್ಣಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿ ಅಂತ ಹೇಳಿ ಮಾತ್ರ ನಾವು ಮಾತಾಡ್ತಿರೋದೇ ಹೊರತು, ಆ ನೀವು ನಂಬ್ದಿರೋ ಬಿಡ್ತೀರೋ ಆ ಪುಣ್ಯಕ್ಷೇತ್ರನ ನಮ್ಮ ಯಜಮಾನ್ರು ಎಷ್ಟು ಇಷ್ಟಪಡ್ತಾರೆ, ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿಮ್ಗೆ ಯಾರಿಗೂ ಗೊತ್ತೇ ಇರಲ್ಲ. ಅಷ್ಟು ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮನ್ನ ಮುನ್ ಹಿಂದೆಯಿಂದ ಯಾರೆಲ್ಲ ನೋಡ್ಕೊಂಡ್ ಬಂದಿರ್ತೀರ ಗೊತ್ತಿರುತ್ತೆ. ನಮ್ಮ ಮಗು ಹುಟ್ಟಾಗ ನಾವು ಫಸ್ಟ್ ಹೋಗಿದ್ ಪುಣ್ಯಕ್ಷೇತ್ರನೇ ಅಲ್ಲಿ.
dharmasthala.
ಆ ನಾವು ಅನ್ನಪ್ರಾಶನ ಆಗ್ಲಿ, ನಮ್ಮ ಮಗನ ಮೊದಲನೇ ದೇವ್ರ ಬ್ಲೆಸ್ಸಿಂಗ್ ಸಿಗ್ಬೇಕು ಅಂತ ಹೋಗಿರೋದೇ ಆ ಜಾಗದಲ್ಲಿ. ಸೊ ಹಾಗಾಗಿ ನಾವು ಆ ಕ್ಷೇತ್ರದ ಬಗ್ಗೆ ಆಗ್ಲಿ, ಸ್ವಾಮಿ ಮಂಜುನಾಥ ಸ್ವಾಮಿ ಬಗ್ಗೆ ಆಗ್ಲಿ, ನಾವ್ ಯಾವತ್ತೂ ಒಂದು ಕೆಟ್ಟ ಮಾತು ನುಡಿಯಲ್ಲ.
ಆದ್ರೆ ಅಲ್ಲಿ ನಡೀತಿರೋ ಒಂದು ಏನಿದೆ ಕೇಸ್, ಅದ್ರ ಬಗ್ಗೆ ನಾವು ಕೇಳ್ತಿರೋದಷ್ಟೇ. ಒಂದ್ ಹೆಣ್ಣಿಗಾಗಿರೋ
ಕ್ಷೇತ್ರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಮಾತಾಡ್ತಾ ಇರೋದು ಒಂದು ಹೆಣ್ಣಿಗೆ ಹೆಣ್ಣಿಗೆ ಏನು ಒಂದು ನ್ಯಾಯ ಸಿಕ್ಕಿಲ್ವೋ ಅದ್ರ ಬಗ್ಗೆ ಮಾತ್ರ ನಾವು ಮಾತಾಡ್ತೀವಿ ಹೊರತು ಕ್ಷೇತ್ರದ ಬಗ್ಗೆ ಆಗ್ಲಿ ಮತ್ತೊಬ್ರ ಬಗ್ಗೆ ಆಗ್ಲಿ ನಾವು ಮಾತಾಡಲ್ಲ. ನಮ್ಗೇನ್ ಬೇಕು ಅಂತ ಅಂದ್ರೆ ಜಸ್ಟಿಸ್ ಬೇಕಷ್ಟೇನೆ.
ಅಂಡ್ ಸಮೀರ್ ಸಮೀರ್ ಆ ಆ ವ್ಯಕ್ತಿ ಏನ್ ವಿಡಿಯೋ ಮಾಡಿ ಹಾಕಿದ್ದಾರೆ, ಅದ್ರಲ್ಲಿ ಏನ್ ತಪ್ಪಿದೆ, ಏನಾಗಿದೆ ಅದ್ರಲ್ಲಿ?
ಹ್ಮ್
ಇರೋದನ್ನೇ ತಾನೇ ಹೇಳಿದ್ದಾರೆ, ಯಾಕೆ ಡೈಜೆಸ್ಟ್ ಮಾಡ್ಕೊಂತಿಲ್ಲ? ಕೆಲವರಂತೂ ಏನೇನ್ ಕಮೆಂಟ್ಗಳು ಹಾಕ್ತೀರಾ, ಸಾಕ್ಷಿ ನಾಶ ಯಾಕಾಗುತ್ತೆ? ತಪ್ಪು ಮಾಡಿರೋದಕ್ಕೇನೆ ಸಾಕ್ಷಿ ನಾಶ ಆಗ್ತಿದೆ.
ಹ್ಮ್
ತಪ್ಪು ಮಾಡಿಲ್ಲ ಅಂದ್ರೆ ಏನಕ್ಕೆ ಆಗ್ತೈತಿದೆಲ್ಲ? ಎಲ್ಲಾನು ಒಂದ್ ಸ್ವಲ್ಪ ಲಾಜಿಕಲ್ಲಿ ಮಾತಾಡ್ಬೇಕಾಗುತ್ತೆ. ಕೆಲವೊಬ್ರಂತೂ ಅಂಧ ಭಕ್ತಾದಿಗಳಿದ್ದೀರಾ, ಕೆಲವೊಬ್ರಿಗೆ ಏನಾದ್ರೂ ಒಂದು ಇದಾಕ್ಬಿಟ್ರೆ ಸ್ಟೇಟಸ್ಗಳಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ಫೋನ್ಗಳು ಮಾಡಿ ಬೆದರಿಕೆ ಹಾಕೋದು ಏನಕ್ಕೆ ಏನಕ್ಕೆ?
ಅದೇ ಇವಾಗ ನಿಮ್ಮನೇಲೇ ಇರೋ ಹೆಣ್ಮಕ್ಳಿಗೆ ಈ ತರ ಆಗಿದ್ರೆ ಏನ್ ಮಾಡ್ತಾ ಇದ್ರಿ?
ಹಾ,
ಇದೇ ತರ ಸಪೋರ್ಟ್ ಮಾಡ್ಕೊಂಡು ಇದ್ಬಿಡ್ತಾ ಇದ್ರಾ?
ಹೌದು.
ಹಾ.
ಒಂದ್ ಹೆಣ್ಣಿಗೆ ಇನ್ನೊಂದ್ ಹೆಣ್ಣು ಆ ಸಪೋರ್ಟಿಗಾಗಿ ನಿಂತ್ಕೊಂಡ್ರು ಮಾತಾಡ್ತೀರಾ? ಏನ್ ಏನ್ ನಡೀತಾ ಇದೆ ಈ ಪ್ರಪಂಚದಲ್ಲಿ? ಹ್ಮ್ ನ್ಯಾಯ ಇಲ್ವಾ?
ಅಲ್ಲ, ಬಡವ್ರ ಮಕ್ಳಿಗೆ ನ್ಯಾಯನೇ ಇಲ್ವಾ ಈ ಪ್ರಪಂಚದಲ್ಲಿ?
ಹೌದು.
ದುಡ್ಡಿರೋರ್ಗ್ ಮಾತ್ರ ನ್ಯಾಯನಾ?
ಹ್ಮ್
ಯಾವ ತರ ನಡೀತಿದೆ ಅನ್ಯಾಯಗಳು, ಅದನ್ನೆಲ್ಲ ನೀವು ನೋಡ್ಬೇಕು, ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕು.
ನಾಳೆ ದಿವಸ ನಿಮ್ಮನೆ ಹೆಣ್ಮಕ್ಳಿಗೆ ಇದಾದ್ರೆ ಯಾರ್ ಬರ್ತಾರೆ, ಯಾರ್ ಹೋರಾಟ ಮಾಡ್ತಾರೆ ಅಲ್ವಾ?
ಹ್ಮ್
ಸೊ ಕುತ್ಕೊಂಡು ನೀವು ಯೋಚನೆ ಮಾಡಿ, ಎಲ್ರೂನು ಒಂದು ನ್ಯಾಯದ ಪರವಾಗಿ ಹೋರಾಡಿ, ಹೋರಾಟ ಮಾಡಿ, ಸಪೋರ್ಟ್ ಮಾಡಿ. ಅದ್ ಬಿಟ್ಬಿಟ್ಟು ನನ್ಗ್ಯಾಕೆ, ನಾನು ನಂಗೆ ನನ್ಗ್ಯಾಕೆ ಈ ಟಾಪಿಕ್ಕು, ನಾನ್ ಯಾಕೆ ಮಾತಾಡ್ಬೇಕು, ನಾನ್ ಯಾಕೆ ಹೋಗಿ ನ್ಯಾಯ ಕೇಳಬೇಕು ಮಾಡಬೇಡಿ. ಎಲ್ಲ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್, ಎಲ್ಲ ಸಣ್ಣ ಪುಟ್ಟ YouTube content creators, daily vlogs ಮಾಡ್ತೀರಾ ಹೆಣ್ಮಕ್ಳು, ನಾನು ಅಡ್ಗೆ ಮಾಡ್ತಾ ಇದ್ದೀನಿ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಮಾಡಿ. ಒಂದ್ ಹೆಣ್ಣಿಗೆ ಈ ತರ ಅನ್ಯಾಯ ಆಗಿದೆ ಮಾಡಿ, ಈ ತರ ಅನ್ಯಾಯ ಆಗಿದೆ ನ್ಯಾಯ ಕೊಡ್ಸಿ ಅಂತ ಮಾಡಿ.
ಇದನ್ನು ಒಂದ್ ಬಗ್ಗೆ ಮಾಡಿ.
ಎಲ್ಲಾರ್ಗೂ ಈ ವಿಷಯ ಗೊತ್ತಾಗ್ಬೇಕು. ಅದು ಮೇಲಿನ ಮಟ್ಟಕ್ಕೆ ಹೋಗಿ ಅಟ್ಲೀಸ್ಟ್ ಅದಕ್ಕೆ ಒಂಚೂರು ನ್ಯಾಯ ಸಿಗ್ಬೇಕು. ಇದು ನಾನು ಕೇಳೋದು.
ಹನ್ನೆರಡು ಹದ್ಮೂರು ವರ್ಷ ಆಗಿದೆ, ಇನ್ನೇ ಅದು ಇನ್ನ ಅದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನೀವೇ ಯೋಚನೆ ಮಾಡಿ ಯಾವ ತರ ನಮ್ಮ ಪ್ರಪಂಚ ಏನ್ ನಡೀತಿದೆ ಅನ್ನೋದು.
ಹೌದು ಹೌದು. ಅಂಡ್ ಸಾಕ್ಷಿ ನಾಶಗಳ ಬಗ್ಗೆ ಸಮೀರ್ ಎಂ ಡಿ ಅವರು ಎಷ್ಟು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಏನೇನಾಗಿದೆ ಅಂತ ಹೇಳಿ. ಇನ್ನೂ ನೋಡಿಲ್ವಾ, ಹೋಗಿ ನೋಡಿ. ಸಮೀರ್ ಎಂ ಡಿ ಅಂತ, ದೂತ ಅಂತ.
ಅವ್ರ ಚಾನಲ್ ಹೆಸರು ದೂತ ಅಂತ, ಸಮೀರ್ ಎಂ ಡಿ.
ಎಸ್, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಂಗೆ ನಿಜ ಥರ್ಡ್ ಡೇ ಯೂಟ್ಯೂಬ್ ಚಾನೆಲ್ನ ನಾನು ಒಂದು ವರ್ಷದ ಹಿಂದೆನೆ ನೋಡಿದ್ದೆ.
ಹ್ಮ್
ನಾನು ನೋಡಿದಾಗ ಈ soujanya ಅನ್ನೋ ವಿಷಯ ನಾನು ತಿಳ್ಕೊಂಡಿದ್ದೆ ಅವಾಗ. ಬಟ್ ನನಗೆ ಪೂರ್ತಿ ಇನ್ಫಾರ್ಮೇಶನ್ ಅಷ್ಟು ನನಗೆ ಗೊತ್ತಿರ್ಲಿಲ್ಲ. ಅಂಡ್ ಬೇರೆ
ನಮಗೂ ಅದ್ರ ಬಗ್ಗೆ ಕ್ಲಾರಿಟಿ ಇರ್ಲಿಲ್ಲ. ನಾವ್ ಯಾವಾಗ ಸಮೀರ್ ಎಂ ಡಿ ಅವರು ದೂತ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಮಾಡಿಬಿಟ್ರು, ಆವಾಗ ಫುಲ್ ಕ್ಲೀನ್ ಆಗಿ ಕ್ಲಾರಿಟಿ ಸಿಕ್ಕಿದೆ.
ಬೇರೆ ವಿಷಯ, ಬೇರೆ ಕೇಸ್ಗಳ ಬಗ್ಗೆ, ಅಲ್ಲಿ ಆಗಿರೋ ಒಂದಷ್ಟು ವಿಷಯಗಳ ಬಗ್ಗೆ ನಾವು ಅವರ ಯೂಟ್ಯೂಬ್ ಚಾನಲಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಇಷ್ಟೆಲ್ಲ ಆಗಿದ್ಯಾ, ಇಷ್ಟೆಲ್ಲ ಇದ್ದು ನಮ್ಮ ಕಣ್ಣಿಗೆ ಏನೂ ಗೊತ್ತಾಗಿಲ್ವಾ? ಯಾಕಂದ್ರೆ ಪ್ರಾಪರ್ ಏನಂತಾರೆ, ಯಾರು ಅದನ್ನ ಆಚೆ ಬರಕ್ ಬಿಟ್ಟೇ ಇಲ್ಲ. ಯಾವ ಸೋಷಿಯಲ್ ಮೀಡಿಯಾ ಬಂದಿಲ್ಲ, ಯಾವ ಯೂಟ್ಯೂಬ್ ಚಾನಲಲ್ಲಿ ಬರ್ತಿತ್ತೋ ಅದನ್ನೆಲ್ಲ ಇದು ಮಾಡಿದ್ದಾರೆ, ಡಿಲೀಟ್ ಮಾಡಿಸಿದ್ದಾರೆ. ಟಿವಿಲೂ ನಮ್ಗೆ ಅದು information ಇಲ್ಲ. ಅಷ್ಟೊಂದು ನಮಗೆ ಗೊತ್ತಿಲ್ಲದಿರೋದ್ರಿಂದ ನಮಗೆ ಅಲ್ಲಿ ಏನಾಗಿದೆ ಹೆಣ್ಮಗುಗೆ, ನೀವು ನೋಡ್ತೀರಾ ಮಗುನ ಹೆಂಗ್ ಸಾಯಿಸಿದ್ದಾರೆ ಆ ಹುಡ್ಗಿನ ಅಂತ, ಎಷ್ಟು ಆ ಕರಳು ಹಿಂಡುತ್ತೆ. ಅದೇ ನಿಮ್ಮನೆ ಮಕ್ಳಿಗಾಗಿದ್ರೆ ಹಾ ಆ ಹುಡ್ಗಿ ಮುಖ ನೋಡಿ ಎಷ್ಟು ಮುದ್ದಾಗಿದೆ, ಎಷ್ಟು ಲಕ್ಷಣವಾಗಿದೆ.
ಬೇಜಾರೇ ಆಗ್ಬಿಡ್ಬೇಕು ಆ ತರ ಮಾಡಿದಾರೆ ಅದನ್ನು.
ಆ ಹುಡ್ಗಿನ ಕರ್ಕೊಂಡೋಗಿ ಆ ತರ ಚಿತ್ರಹಿಂಸೆ ಕೊಟ್ಟು ಸಾಯಿಸೋದು ಯಾಕೆ? ಅಪ್ಪ, ನೋಡಿದ್ರೇನೆ ಭಯ ಆಗುತ್ತೆ ಆ ವಿಷಯನ ನೋಡಿದ್ರೆ. ಅದನ್ನ ಆ ಹುಡ್ಗಿ ಮುಖ ನೋಡಿದ್ರು ತುಂಬಾ ಬೇಜಾರಾಗುತ್ತೆ. ಅಂಡ್ ಯಾವ ಹೆಣ್ಮಕ್ಳಿಗೂ ಈ ತರ ಆಗ್ಬಾರ್ದು, ಈ ತರ ಅನ್ಯಾಯ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ಒಂದ್ ಹೆಣ್ಣಾಗಿ ನನಗೆ ಇಷ್ಟು ಬೇಜಾರಾಗ್ತಿದೆ. ಅಂಡ್ ಅಕಸ್ಮಾತ್ ನಾವೇನಾದ್ರೂ ಆ ಜಾಗದಲ್ಲಿ ಇದ್ದಿ ಆ ಹುಡ್ಗಿನ ಸಂರಕ್ಷ ಸಂರಕ್ಷಿಸ್ಬೋದು ಅನ್ನೋ ಆಪ್ಷನ್ ಇದ್ದಿದ್ರೆ ಡೆಫಿನೆಟ್ಲಿ ನಾನು ಹೋಗ್ತಾ ಇದ್ದೆ. ಯಾಕೆ ಯಾರು ಅವಳನ್ನ ಸೇಫ್ ಮಾಡಿಲ್ಲ, ಯಾಕೆ ಆ ಟೈಮಲ್ಲಿ ನನಗೆ ನೋಡಿದ್ವಿ, ನಾವು ಕೇಳಿಸ್ಕೊಂಡ್ವಿ, ಆ ಹುಡ್ಗಿ ಕಿರಿಸ್ತಿತ್ತು ಎಲ್ಲ ಇದ್ರು ಯಾರು ಹೋಗಿಲ್ಲ ಮುಂದೆ. ಸೊ ಕೆಲವೊಂದು ಪ್ರಭಾವಿ ವ್ಯಕ್ತಿಗಳಿಂದ ಏನೇನು ಆಗಿದೆಯೋ ಅದ್ರ ಬಗ್ಗೆ ನನಗಷ್ಟು ಮಾಹಿತಿ ಇಲ್ಲ. ಬಟ್ ಆ ಹುಡುಗಿಗಾಗಿರೋ ಅನ್ಯಾಯ ಅಂತೂ ನನಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ.
ಯಾರಿಗೂ ಆಗದ್ ಬೇಡ ಆ ತರ.
ಹೌದು. ಆ್ಯಂಡ್ ಅಲ್ಲಿ ಒಂದು ಹೆಣ್ಮಗು ಅಲ್ಲ, ತುಂಬ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗಿದೆ. ಆ್ಯಂಡ್ ಯಾವುದೇ ಕ್ರೈಮ್ಗೂ ಯಾವುದಕ್ಕೂ ಏನು ಎವಿಡೆನ್ಸ್ ಇಲ್ಲ.
ಎವಿಡೆನ್ಸ್ ಇಲ್ಲ, ಏನಿಲ್ಲ, ಎಲ್ಲ ಸಾಕ್ಷಿ ನಾಶಗಳಾಗಿದೆ. ಸೊ ಇವಾಗ್ಲಿಂದ ಆದ್ರೂ ನಾವೆಲ್ಲ ಒಟ್ಟುಗೂಡಿ ನ್ಯಾಯದ ಪರ ಹೋರಾಡೋಣ. ನಮ್ ಕೈಲಿ ಏನಾಗುತ್ತೋ ಅದನ್ನ ನಾವು ಸಪೋರ್ಟ್ ಮಾಡೋಣ. ಏನೇ ಹೋರಾಟ ಅಂತ ಬಂದ್ರು ಹೋಗೋಣ, ಮುಂದೆ ನಿಂತ್ಕೊಳ್ಳೋಣ, ಮಾಡೋಣ. ಯಾರು ಹಿಂದೆ ಜರ್ಗದ್ ಬೇಡ. ಈಗ ಬೇರೆ ಹುಡುಗಿ ಈಗ soujanyagaಗಿರೋದೇ ನಮ್ಮನೆಯವ್ರಿಗಾಗ್ಬಿಟ್ರೆ ನಾವು ಸುಮ್ಮನೆ ಬಿಡ್ತೀವ? ಆಗದ್ ಬೇಡ. ಇನ್ ಮುಂದೆ ಆದ್ರೂ ಇವಾಗ್ಲಿಂದಾನೇ ನಾವೇನೇನು ಕ್ರಮಗಳು ತಗೋಬೇಕೋ ಅದ್ರ ಬಗ್ಗೆ ನಾವು ಯೋ ಹೋರಾಡೋಣ.
ಆ್ಯಂಡ್ ಜಾತಿ ಧರ್ಮದ ಬಗ್ಗೆ ತೆಗ್ದಿರೋದು ನನಗೆ ತುಂಬಾ ಇಷ್ಟ ಆಗದೆ ಇರೋ ವಿಷಯ. ಯಾಕಂದ್ರೆ ಮನುಷ್ಯ ಒಂದೇ ಜಾತಿ, ಯಾವುದೇ ಜಾತಿ ಆದ್ರೂ ಕುಯ್ದ್ರೆ ಬರೋದು ಒಂದೇ ರಕ್ತ.
ಈಗ ಒಂದು ಅಲ್ಲ, ಹೌದು, ಇನ್ನೊಂದು ಎಕ್ಸಾಂಪಲ್ ಏನು ಅಂದ್ರೆ, ಇವಾಗ ಜಾತಿ ಬಗ್ಗೆ ಮಾತಾಡ್ತಿರಲ್ಲ, ಅವ್ರಿಗೆಲ್ಲ ಒಂದ್ ಹೇಳೋದ್ ಏನ್ ಗೊತ್ತಾ? ಈಗ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಏನೋ ಆಕಸ್ಮಿಕವಾಗಿ ಬೀಳ್ತೀವಿ. ಅಲ್ಲಿ ನಮ್ನ ಎತ್ತೋನ್ ಯಾರು, ಮಲ್ಗುಸೋನ್ ಯಾರು, ಕುಣ್ಸೋನ್ ಯಾರು, ನೀರ್ ತಗೊಬಂದ್ ಕೊಡೋನ್ ಯಾರು ಅನ್ನೋದು ನಾವೇನಾದ್ರು ಜಾತಿ ನೋಡ್ತೀವ? ಇಲ್ಲ ತಾನೆ. ಅದು ಬಿಟ್ಟು ಯಾಕೆ ಈ ಜಾತಿ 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 ಅನ್ನೋದು?
ಈಗ ಇರ್ತಾರೆ ಕೆಟ್ಟವ್ರು ಇರ್ತಾರೆ, ನಮ್ಮಲ್ಲೂ ಕೆಟ್ಟವ್ರು ಇರ್ತಾರೆ, ಅವರಲ್ಲೂ ಕೆಟ್ಟವ್ರು ಇರ್ತಾರೆ, ಎಲ್ಲಾ ಧರ್ಮದಲ್ಲೂ ಕೆಟ್ಟವ್ರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಎಲ್ರೂ ಒಂದೇ ಅಂತ ನಾವು ಜಡ್ಜ್ ಮಾಡಕ್ ಆಗಲ್ಲ. ಎಲ್ಲಾ ತರ ವ್ಯಕ್ತಿಗಳು ಇದ್ದೇ ಇರ್ತಾರೆ.
ಆ್ಯಂಡ್ ಇನ್ನೊಂದು, ಅವರು ನಮ್ಮನ್ನ ಹಿಂದೂಗಳ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾರೆ, ಅವರು ನಮ್ಮ ಹಿಂದೂಗಳ ಮಧ್ಯೆ ತಂದಿಟ್ಟು ಅದ್ ಮಾಡ್ತಿದ್ದಾರೆ ಇದ್ ಮಾಡ್ ಏನೇನೋ ಕೆಟ್ಟ ಕೆಟ್ಟ ನಾನ್ಸೆನ್ಸ್ ಎಲ್ಲ ಮಾತಾಡ್ತೀರಾ. ಒಂದು ಹೇಳೋದು, ಒಬ್ಬ ವ್ಯಕ್ತಿ ನ್ಯಾಯ ಕೇಳ್ತಾ ಇದ್ದಾನೆ ಅಂದಿದ ತಕ್ಷಣ ಅವನದು ಬ್ಯಾಕ್ಗ್ರೌಂಡ್ ತಗೊಂಡು ಅವನು ಮುಸ್ಲಿಮು ಅದಕ್ಕೆ ಹಿಂಗ್ ಮಾಡ್ತಿದ್ದಾನೆ ಹಂಗ್ ಮಾಡ್ತಿದ್ದಾನೆ ಮಾತಾಡ್ತಾರೆ. ನಾವ್ ಅದನ್ನ ನಂಬ್ಕೊಂಡ್ ಕುತ್ಕೊಬಾರ್ದು, ನಾವ್ ಅದನ್ನ ತಲೆಗೆ ಹಾಕೊಂಬಾರ್ದು. ನಾವ್ ಹಿಂದೂಗಳು, ಎಷ್ಟು ಜನ ಎಷ್ಟು ಜನ ಹಿಂದೂಗಳು ಹಿಂದೂಗಳಿಗೆ ಸಪೋರ್ಟ್ ಮಾಡ್ತೀರಾ? ಒಬ್ರನ್ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ದ್ವೇಷ.
ಹೌದು,
ಅಂಥದ್ರಲ್ಲಿ ಬೇರೆ ಜಾತಿಯವ್ರು ಬಂದು ಇದ್ರ ಬಗ್ಗೆ ಮಾತಾಡಿದ ತಕ್ಷಣ ಓ ನಿಮ್ದು ಅದಾಗಿದೆ ನಿಮ್ದು ಇದಾಗಿದೆ ಅದ್ರ ಬಗ್ಗೆ ಮಾತಾಡ್ಕೋ ಹೋಗು, ಇದ್ರ ಬಗ್ಗೆ ಯಾಕೆ ಮಾತಾಡ್ತಿದ್ಯಾ, ಇದೆಲ್ಲ ನಂಗೇನೋ ನಾನ್ ಸೆನ್ಸ್ ಅನ್ಸ್ತು. ಇದನ್ನೆಲ್ಲ ಮಾತಾಡಬೇಡಿ. ಆದಷ್ಟು ಒಳ್ಳೇದೇ ಬಯಸಿ ಎಲ್ರಿಗೂನು. ಒಬ್ಬ ವ್ಯಕ್ತಿ ಏನೋ ಒಂದು ಒಳ್ಳೇದ್ ಮಾಡ್ತಿದ್ದಾನಂದ್ರೆ ನಿಮ್ ಕೈಲಿ ಅದನ್ನ ಮಾಡಕ್ಕಾಗಿಲ್ಲ ಅಂದ್ರೂ ಅದನ್ನ ಹಾಳು ಮಾಡಕ್ ಹೋಗ್ಬೇಡಿ. ಇದ್ರ ಮಧ್ಯೆ ಜಾತಿ ಭೇದ ಇದನ್ನೆಲ್ಲ ತಂದು ಹಾಳು ಮಾಡಬೇಡಿ. ಏನ್ ಹೋರಾಟ ನಡೀತಿದೆ ಸಪೋರ್ಟ್ ಮಾಡಿ. soujanyage ನ್ಯಾಯ ಸಿಗ್ಲಿ, ಆ ಹೆಣ್ಮಗುಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ನ್ಯಾಯ ಸಿಗೋ ತರ ಆಗ್ಲಿ.
ತುಂಬಾ ವರ್ಷಗಳು ಬದುಕಿ ಬಾಳ್ಬೇಕಾಗಿದ್ ಒಂದ್ ಹೆಣ್ಮಗು ಓದಿ ಏನಾಗ್ತಿದ್ರು, ನಮ್ಮ ನಾಡಿಗೆ ಒಂದು ಒಳ್ಳೆ ಪ್ರಜೆ ಆಗಿದ್ರು ಆಗಿರ್ಬೋದಿತ್ತು, ಯಾರಿಗ್ ಗೊತ್ತು. ಅವ್ರು ಅಸ್ತಿತ್ವದಲ್ಲೇ ಇಲ್ಲ, ಹಂಗ್ ಮಾಡಾಕಿದ್ದಾರೆ. ಅವ್ರು ಎಷ್ಟು ಕ್ರೂರಿ ಕ್ರೂರ ಕ್ರೂರತನನ ಹೆಣ್ಮಗು ಮೇಲೆ ತೋರಿಸಿದ್ದಾರೆ. ಆಸ್ ಎ ವುಮೆನ್ ನನ್ಗಂತೂ ಅವ್ರಿಗಾಗಿರೋ ಅಂಥದ್ದು ಯಾವ ಹೆಣ್ಮಕ್ಳಿಗೂ ಅದಾಗಬಾರ್ದು. ಆ್ಯಂಡ್ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಸಪೋರ್ಟ್ ಮಾಡಿ, ಈ ವಿಷಯಕ್ಕೆ ಸಪೋರ್ಟ್ ಮಾಡಿ.
ಯಾರ್ಯಾರು ಹೊಸ್ದಾಗಿ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರು ಪರವಾಗಿಲ್ಲ, ಇಲ್ಲ ಸ್ಟಾರ್ಟ್ ಮಾಡಿ ಸುಮಾರು ವರ್ಷಗಳಾಗಿದ್ರು ಪರವಾಗಿಲ್ಲ, ದಯವಿಟ್ಟು ಎಲ್ಲರೂ ನಿಮ್ ನಿಮ್ ಚಾನಲ್ ಅಲ್ಲಿ ಒಂದೊಂದು ವಿಡಿಯೋ ಮಾಡಿಬಿಡಿ. ವಿಡಿಯೋ ಬರೀ ವಿಡಿಯೋ ಮಾಡಿ ಬಿಡೋದಂತಲ್ಲ, ಸಪೋರ್ಟ್ ಮಾಡಿ, ನೇರವಾಗಿ ಬಂದ್ರು ಸಪೋರ್ಟ್ ಮಾಡಿ.
ವಿಷಯನ ತಿಳ್ಕೊಳ್ಳಿ, ತಿಳ್ಕೊಂಡು ಅದ್ರ ಬಗ್ಗೆ ಹಾಕಿ, ಗೊತ್ತಿಲ್ದಿರೋರ್ಗೂ ಗೊತ್ತು ಮಾಡೋಣ ವಿಷಯ ಏನಾಗಿದೆ ಹೆಂಗಾಗಿದೆ, ಎಲ್ರಿಗೂ ಗೊತ್ತಾಗ್ಬೇಕು ಯಾವ ಜಾಗದಲ್ಲಿ ಏನೇನ್ ನಡೀತದೆ, ಯಾರಿಗೆ ಏನೇನಾಗಿದೆ.
ಹ್ಮ್
ಸೊ ನ್ಯೂಸ್ ಚಾನಲ್ ಅವರೇ ಹಾಕ್ಬೇಕು ಅನ್ನೋದೇನಿಲ್ಲಲ್ಲ, ನಾವ್ ಯೂಟ್ಯೂಬರ್ಸು ಇದ್ದೀವಿ, ನಾವೇ ಹಾಕೋಣ, ಹಾಕಿ ತೋರ್ಸೋಣ ಸಮಾಜಕ್ಕೆ ಏನ್ ನಡೀತಿದೆ, ಎಲ್ಲಿ ಯಾವ ತರ ಏನೇನ್ ಆಗ್ತಿದೆ ಅಂತ. ಯೂಟ್ಯೂಬರ್ಸ್ ಎಲ್ಲರೂ ಎಲ್ಲಾದ್ರೂ ಒಂದು ಆ ಮೇಳ ನಡೀಲಿ ಅಥವಾ ಒಂದು ಫುಡ್ ಇದ್ ನಡೀಲಿ ಅಥವಾ ಒಂದು ದೇವ್ರದ್ದು ಏನಾದ್ರೂ ಒಂದು ಮೇಳ ನಡೆದ್ರೆ ಎಷ್ಟು ಬೇಗ ದುಡ್ಡು ಖರ್ಚು ಮಾಡ್ಕೊಂಡು ಕೈಯಲ್ಲಿ ಹಾಕೊಂಡು ಅಷ್ಟು ದೂರ ಹೋಗಿ ಬರ್ತೀರಾ, ಏನು ವಿಡಿಯೋಸ್ ಮಾಡ್ತೀರಾ, ಕಂಟೆಂಟ್ ತಗೋತೀರಾ, ವ್ಯೂಸ್ ತಗೋತೀರಾ.
ಅಷ್ಟಾಯ್ತು, ಹಿಂಗಾಯ್ತು, ಈ ತರ ದರ್ಶನ ಹಂಗೆ ಅದು ಇದು. ಕಮಾನ್ ಗೈಸ್, ಒಂದು ಹುಡುಗಿಗೆ ನ್ಯಾಯ ಸಿಗೋದ್ರಲ್ಲಿ ಒಂದು ವಿಡಿಯೋ ಮಾಡಿ ಎಲ್ರಿಗೂ ತಿಳಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಕುತ್ಕೊಂಡು ಇದ್ರಲ್ಲಿ ಮಾತ್ರ ನಾನ್ ಮಾತಾಡಲ್ಲ ಅನ್ನೋದು ಬೇರೆ ವಿಷಯದಲ್ಲಿ ಮುಂದೆ ಬರೋದು ಎದ್ರಿಕೆ. ಏನಕ್ಕೆ ಹೆದ್ರಿಕೆ? ಹೆದ್ರಿಕೆನಾ? ಮತ್ತೆ ಯಾಕೆ ಸೋಷಿಯಲ್ ಪ್ಲಾಟ್ಫಾರ್ಮಿಗೆ ಬರ್ತೀರಾ? ಮನೇಲೆ ಕೂತೀರಿ ಆರಾಮಾಗಿ. ಏನಕ್ಕೆ ಹೆದರ್ಬೇಕು? ನಾಳೆ ದಿವಸ ನಿಮ್ಮನೇಲೂ ಹೆಣ್ಮಕ್ಳು ಇರ್ತವೆ, ನಿಮ್ಮನೆ ಹೆಣ್ಮಕ್ಳು ನಾಳೆ ದಿವಸ ಆಚೆ ಓಡಾಡ್ತಾರೆ. ಪ್ರಭಾವಿ ವ್ಯಕ್ತಿನೇ ಬರ್ಬೇಕು ಅಂತ ಇಲ್ಲ, ರೋಡಲ್ಲಿ ಹೋಗೋನ್ ಯಾರೋ ಏನೋ ಮಾಡ್ಬೋದು. ಇವತ್ತು ನ್ಯಾಯ ಸಿಕ್ಕಿ ಆ ಕೊಲೆಗಾರನಿಗೆ ಒಳ್ಳೆ ಶಿಕ್ಷೆ ಆದ್ರೆ ನೆಕ್ಸ್ಟ್ ಇನ್ನೊಬ್ಬ ಆ ಕೆಲಸ ಮಾಡೋದಕ್ಕೆ ಹೆದರ್ತಾನೆ.
ಎದುರುತ್ತಾನೆ, ಯೋಚನೆ ಮಾಡ್ತಾನೆ.
ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರ್ಯಾರು Soujanya ವಿಷಯದಲ್ಲಿ ಹೋರಾಟ ಮಾಡ್ತಿದ್ದೀರಾ, ನಿಮ್ಗೆಲ್ರಿಗೂ ದೊಡ್ಡ ಸಲ್ಯೂಟ್. ನಾವು ಕೂಡ ಇದಕ್ಕೆ ಕೈ ಜೋಡಿಸ್ತೀವಿ.
Soujanya ಆತ್ಮಕ್ಕೆ ಶಾಂತಿ ಸಿಗ್ಲಿ.
ನಾವು ಇದು ಯಾವ್ದನ್ನು ವ್ಯೂಸ್ ಆಗಲಿ ಕಂಟೆಂಟ್ಗಾಗ್ಲಿ ಯೂಸ್ ಮಾಡ್ತಾ ಇಲ್ಲ,
ಅದಕ್ಕೋಸ್ಕರ ಯಾವುದೂ ಮಾಡ್ತಾ ಇಲ್ಲ. ನಮ್ಮ ಪರವಾಗಿ ನಾವು ಒಂದು ಸಪೋರ್ಟಿವ್ ಆಗಿ ನಿಂತಿದ್ದೀವಿ ಅನ್ನೋದು ಒಂದು ರೀಸನ್ನು, ಬೇರೆ ಇನ್ಯಾವ ಥರ ಇಂಟೆನ್ಷನ್ ಇಲ್ಲ ನಮಗೆ.
ಒಂದ್ ಹೆಣ್ಣಿನ ಪರವಾಗಿ ಅಷ್ಟೇ, ಬೇರೆ ಏನೂ ಇಲ್ಲ.
ಎಲ್ಲ ನೀವು ತುಂಬ ಸಪೋರ್ಟ್ ಮಾಡಿ, ನಮ್ಮ ಕೈಲಿ ಏನಾಗುತ್ತೋ ಅದು ನಾವು ಮಾಡೋಣ. ಧನ್ಯವಾದಗಳು.